ಕನ್ನಡಿಗರ ನೆಚ್ಚಿನ ರಿಯಾಲಿಟಿ ಶೋ ಅಂದ್ರೆ ಅದು Bigg Boss. Karthik Mahesh Bigg Boss Kannada season 10ರ trophy ಗೆದ್ದಿದ್ದಾರೆ. ಡ್ರೋನ್ ಪ್ರತಾಪ್, Sangeethasringeri ಹಾಗೂ ಕಾರ್ತಿಕ್ ಮಧ್ಯೆ ನಡೆದ ಬಿಗ್ ಫೈಟ್ನಲ್ಲಿ ಕಾರ್ತಿಕ್ ಅತಿ ಹೆಚ್ಚು ವೋಟ್ ಪಡೆದು ಕೊನೆಗೂ ಟ್ರೋಫಿ ಗೆದ್ದು 50 ಲಕ್ಷ ರೂಪಾಯಿ ತನ್ನದಾಗಿಸಿಕೊಂಡಿದ್ದಾರೆ. ಆದ್ರೆ ಸಿಕ್ಕ 50 ಲಕ್ಷ ರೂಪಾಯಿನೂ ಸಂಪೂರ್ಣವಾಗಿ ಕಾರ್ತಿಕ್ಗೆ ಸಿಗಲ್ಲ. ಹಾಗಾದ್ರೆ ಕಾರ್ತಿಕ್ಗೆ ಫೈನಲ್ ಆಗಿ ಸಿಕ್ಕ ಹಣವೆಷ್ಟು? ಇಲ್ಲಿದೆ ನೋಡಿ ಕಂಪ್ಲೀಟ್ ಮಾಹಿತಿ. ಕಳೆದ ವರ್ಷ ಅಕ್ಟೋಬರ್ 8ಕ್ಕೆ ಶುರುವಾದ ಬಿಗ್ ಬಾಸ್ ರಿಯಾಲಿಟಿ ಶೋ 112 ದಿನಗಳ ಕಾಲ ನಡೆದು ಅಂತೂ ನಿನ್ನೆ ಅಂದ್ರೆ ಜನವರಿ 28ಕ್ಕೆ ಮುಕ್ತಾಯಗೊಂಡಿದೆ. 19 ಕಂಟೆಸ್ಟೆಂಟ್ಗಳಲ್ಲಿ ಕೇವಲ 6 ಸ್ಪರ್ಧಿಗಳು ಮಾತ್ರ ಫೈನಲ್ ಹಂತ ತಲುಪಿದ್ರು. ಆದ್ರೆ ಟಾಪ್ 3ನಲ್ಲಿ ಇದ್ದಿದ್ದು Sangeethasringeri, ಡ್ರೋನ್ ಪ್ರತಾಪ್ ಹಾಗೆ KarthikMahesh. ಇದರಲ್ಲಿ ಯಾರು ಗೆದ್ರೂ ಅಚ್ಚರಿಯಾಗ್ತಿರ್ಲಿಲ್ಲ. ಯಾಕಂದ್ರೆ ಈ ಮೂವರು ಸ್ಪರ್ಧಿಗಳು ತನ್ನದೇ ವ್ಯಕ್ತಿತ್ವದ ಮೂಲಕ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಆದ್ರೆ ಫೈನಲ್ ಆಗಿ ಅತಿ ದೊಡ್ಡ ಸಂಖ್ಯೆಯ ವೋಟ್ಗಳಿಂದ ಗೆದ್ದಿದ್ದು KarthikMahesh. ಟ್ರೋಫಿ ಗೆದ್ದಿರುವ ಕಾರ್ತಿಕ್ಗೆ 50 ಲಕ್ಷ ರೂಪಾಯಿ, ಒಂದು ಕಾರು, ಒಂದು ಸ್ಕೂಟಿ ಬಹುಮಾನವಾಗಿ ಸಿಕ್ಕಿದೆ. ಆದ್ರೆ ವಿಜೇತರಿಗೆ ಕೊಡಲಾಗುವ 50 ಲಕ್ಷ ರೂಪಾಯಿ ಸಂಪೂರ್ಣವಾಗಿ ವಿನ್ನರ್ಗೆ ಸಿಗಲ್ಲ. ಅದೇ ರೀತಿ ಕಾರ್ತಿಕ್ಗೂ 50 ಲಕ್ಷ ರೂಪಾಯಿ ಸಿಕ್ಕಿಲ್ಲ. ಕರ್ನಾಟಕದಲ್ಲಿ ನಗದು ಬಹುಮಾನ ಟ್ಯಾಕ್ಸ್ 31.2% ಇದೆ. ಅಂದ್ರೆ ಗೆದ್ದ ಸ್ಪರ್ಧಿಗೆ 50 ಲಕ್ಷ ರೂಪಾಯಿಯಲ್ಲಿ 34.40 ಲಕ್ಷ ರೂಪಾಯಿ ಮಾತ್ರ ಹಣ ಸಿಗಲಿದೆ. ಉಳಿದ 14.60 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಸೇರಲಿದೆ. 10,000 ಹಾಗೂ ಅದಕ್ಕಿಂತ ಹೆಚ್ಚಿರುವ ಅಮೌಂಟ್ಗೆ ಮಾತ್ರ ಇದು ಅಪ್ಲೈ ಆಗಲಿದೆ. ಇನ್ನು ಟಾಪ್ 6 ಕಂಟೆಸ್ಟೆಂಟ್ಗಳು ಈ ಬಾರಿ ಬರೀ ಕೈಯಲ್ಲಿ ಹೋಗಿಲ್ಲ. 5ನೇ ರನ್ನರ್ ಅಪ್ ಆಗಿ ಮನೆಯಿಂದ ಹೊರಬಂದು ತುಕಾಲಿ ಸಂತೋಷ್ಗೆ 2 ಲಕ್ಷ ರೂಪಾಯಿ ಬಹುಮಾನ ಹಣ ಸಿಕ್ಕಿದೆ. 4ನೇ ರನ್ನರ್ ಅಪ್ ವರ್ತೂರ್ ಸಂತೋಷ್ಗೂ 2 ಲಕ್ಷ ರೂಪಾಯಿ ಸಿಕ್ಕಿದೆ. 3ನೇ ರನ್ನರ್ ಅಪ್ ವಿನಯ್ಗೆ 5 ಲಕ್ಷ, 2ನೇ ರನ್ನರ್ ಅಪ್ ಸಂಗೀತಾ ಶೃಂಗೇರಿಗೆ 7 ಲಕ್ಷ, ಮೊದಲ ರನ್ನರ್ ಅಪ್ ಡ್ರೋನ್ ಪ್ರತಾಪ್ಗೆ 10 ಲಕ್ಷ ರೂಪಾಯಿ ಸಿಕ್ಕಿದೆ.